ಆತ್ಮೀಯ ವೀಕ್ಷಕರುಗಳಿಗೆ ಲೋಕದ ಸ್ವರ ಸಂಚಿಕೆ 7ಕ್ಕೆ ಪ್ರೀತಿಪೂರ್ವಕವಾದ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಇವತ್ತು ನಾನು ನಿಮ್ಮ ಜೊತೆ ಚರ್ಚೆ ಮಾಡುವಂಥ ವಿಚಾರ ಮಕ್ಕಳ ಬದುಕಿಗೆ ಆದರ್ಶ ಮಾದರಿಗಳು ಅಗತ್ಯ ಎನ್ನುವುದನ್ನು ಚರ್ಚಿಸ್ತಿದ್ದೇನೆ. ಆತ್ಮೀಯರೇ, ನಾವು ಮನುಷ್ಯರಾದ ಕಾರಣ ಈ ಲೋಕದಲ್ಲಿ ಬದುಕು ಮಾಡುತ್ತಿದ್ದೇವೆ ಮತ್ತು ಲೋಕದ ಆಗುಹೋಗುಗಳನ್ನು ವ್ಯಕ್ತಪಡಿಸಲಿಕ್ಕೆ ಭಾಷೆಗಳಿವೆ, ಭಾವನೆಗಳಿದೆ. ಈ ನಡುವೆ ಇವುಗಳನ್ನೆಲ್ಲ ಬಳಸಿಕೊಂಡು ನಾವು ಈ ಸಮಾಜದಲ್ಲಿ ಬದುಕು ಮಾಡುತ್ತಿದ್ದೇವೆ. ಈ ಬದುಕಿಗೆ ಅದರದ್ದೇ ಆದ ಸತ್ವಗಳಿವೆ, ಗುಣಗಳಿವೆ. ಈ ಗುಣವನ್ನು ಕಟ್ಟಬೇಕಾದರೆ ಮಕ್ಕಳಿಗೆ ಸಂಸ್ಕಾರ ಅಗತ್ಯ. ಈ ಸಂಸ್ಕಾರಗಳನ್ನು ನಾವು ಆದರ್ಶದ ಮಾದರಿಯಲ್ಲಿ ನೀಡುವ ಕೆಲಸವನ್ನು ಈ ಪರಂಪರೆ ಮಾಡಿಕೊಂಡು ಬಂದಿದೆ. ನಮ್ಮ ಸಮಾಜದಲ್ಲಿ ಬದುಕಿ ಬಾಳಿದ ಧಾರ್ಮಿಕ ನೇತಾರರಾಗಿರಬಹುದು, ದೈವಿಕ ವ್ಯಕ್ತಿಗಳಾಗಿರಬಹುದು, ಹೋರಾಟಗಾರರಾಗಿರಬಹುದು, ಕುಲದ ಮುಖ್ಯಸ್ಥರಾಗಿರಬಹುದು, ಇವರೆಲ್ಲರೂ ಈ ಮನುಷ್ಯ ಕುಲದ ಒಳಿತಿಗೆ, ಈ ನೆಲದ ಒಳಿತಿಗೆ ಮಾಡಿರುವ ಕೆಲಸಗಳನ್ನೇ ಪ್ರಮುಖವಾಗಿಟ್ಟುಕೊಂಡು ಅದನ್ನೇ ಮಾದರಿ ಅಂತ ಭಾವಿಸಿ ನಮ್ಮ ಮಕ್ಕಳನ್ನು ಬೆಳೆಸುವ ಚಟುವಟಿಕೆಗಳು ನಮ್ಮ ಸಮಾಜದಲ್ಲಿ ನಿರಂತರವಾಗಿ ನಡೆಯುತ್ತಿರುವುದನ್ನು ನಾವು ಗಮನಿಸುತ್ತಿದ್ದೇವೆ. ಈ ರೀತಿಯ ಸಂಸ್ಕಾರಯುತವಾದಂಥ ಜೀವನ ವಿಧಾನವು ನಮ್ಮ ಮಕ್ಕಳನ್ನು ಅತ್ಯಂತ ವ್ಯವಸ್ಥಿತವಾಗಿ ಈ ಸಮಾಜದಲ್ಲಿ ಬೆಳೆಸುವ ಕೆಲಸವನ್ನು ಮಾಡಿತು. ವಿವೇಕಾನಂದರ ತಾಯಿ ವಿವೇಕಾನಂದರಿಗೆ ಶ್ರೀಕೃಷ್ಣನ ಕಥೆಯನ್ನು ಹೇಳಿ ಬೆಳೆಸಿದ್ದು ನಮಗೆಲ್ಲರಿಗೂ ಗೊತ್ತು. ಗಾಂಧಿ ಅವರನ್ನು ಅವರ ತಾಯಿ ಸತ್ಯ ಹರಿಶ್ಚಂದ್ರನ ಕಥೆಯನ್ನು, ಶ್ರವಣಕುಮಾರನ ಕಥೆಯನ್ನು ಹೇಳಿ ಬೆಳೆಸಿದ್ದನ್ನು ನಾವು ಗಮನಿಸಬಹುದು. ಹೀಗೆ ಅನೇಕ ಮಾದರಿಯನ್ನು ಇಟ್ಟುಕೊಂಡು ಆದರ್ಶದ ವ್ಯಕ್ತಿ ಅನ್ನುವ ನೆಲೆಯಿಂದ ಈ ಲೋಕದಲ್ಲಿರುವ ಮಕ್ಕಳನ್ನು ಬೆಳೆಸುವ ಚಟುವಟಿಕೆ ನಡೆಯುತ್ತಿದ್ದುದನ್ನು ನಾವು ಗಮನಿಸಬಹುದು. ಆದರೆ ನಮ್ಮ ಬದುಕು ಅಂಥದ್ದಕ್ಕೆ ಒಗ್ಗಿಕೊಂಡು ಇವತ್ತು ಅಲ್ಲಿಂದ ಬಿಡುಗಡೆಯಾಗುತ್ತಾ ಬಂದಿದೆ. ನಾವೆಲ್ಲರೂ ಆಧುನಿಕವಾದ ಪರಿಸರದಲ್ಲಿ ಬದುಕುತ್ತಿದ್ದೇವೆ. ನಮ್ಮ ಪ್ರಜ್ಞೆ ಆಧುನೀಕರಣಕ್ಕೆ ಸಿಕ್ಕಿಬಿಟ್ಟಿದೆ. ನಾವೆಲ್ಲರೂ ತಾಂತ್ರಿಕವಾದಂಥ ಬದುಕಿನಲ್ಲಿ ನಡೆಯುತ್ತಿರುವುದರಿಂದ ನಮಗೆ ಆದರ್ಶಗಳ ಅಗತ್ಯತೆ ಕಂಡು ಬಂದಿಲ್ಲ. ಈ ಆದರ್ಶತೆಯನ್ನು ಹೇಳಿಕೊಡುವ, ಆದರ್ಶದ ನೆಲೆಯಲ್ಲಿ ಮಕ್ಕಳನ್ನು ಸಂಸ್ಕಾರ ಮಾಡುವಂಥ ಕೆಲಸ ಮನೆಗಳಲ್ಲಿ ನಡೆಯಬೇಕು. ಈಗ ಮನೆಗಳು ಹೇಗಿವೆ ಎನ್ನುವುದು ನಮ್ಮ ಮುಂದೆಯೇ ಇದೆ. ನಮ್ಮ ಹಿರಿಯರು ನಮ್ಮ ಮನೆಗಳಲ್ಲಿ ಇದ್ದಾಗ ಆ ಹಿರಿಜೀವಗಳು ಮಕ್ಕಳ ಮನಸ್ಸಿನಲ್ಲಿ ಅನೇಕ ಆದರ್ಶದ ಅಭಿವ್ಯಕ್ತಿಯನ್ನು ಹುಟ್ಟುಹಾಕುವ ಕೆಲಸವನ್ನು ಮಾಡುತ್ತಾರೆ. ಅವರು ಕತೆ ಹೇಳಬಹುದು, ಗೀತೆ ಹೇಳಬಹುದು, ಬದುಕಿನ ಅರ್ಥ ಸಾಧ್ಯತೆಗಳನ್ನು ಮಕ್ಕಳಿಗೆ ಹೇಳಿಕೊಡುವಾಗ ಅವರು ತನ್ನದೇ ಆದಂಥ ಹಿರಿಜೀವಗಳನ್ನು ಮಾದರಿಯಾಗಿ ಕಾಣಿಸುತ್ತಾರೆ. ಆದರೆ ಇವತ್ತು ನಮ್ಮ ಮನೆಗಳಲ್ಲಿ ಅಜ್ಜ, ಅಜ್ಜಿ, ದೊಡ್ಡಪ್ಪ, ದೊಡ್ಡಮ್ಮ ಎನ್ನುವ ಯಾವ ಹಿರಿಜೀವಗಳು ನಮ್ಮ ಮನೆಯಲ್ಲಿಲ್ಲ.
ಅವರೆಲ್ಲರೂ ಪ್ರಮುಖವಾಗಿ ಇವತ್ತು ಎಲ್ಲೋ ಹಳ್ಳಿಗಳಲ್ಲಿ ಅಥವಾ ಆಶ್ರಮಗಳಲ್ಲಿ ಇದ್ದಾರೆ. ಅಣು ಕುಟುಂಬವಾಗಿ ನಗರಗಳಲ್ಲಿ ಬದುಕುತ್ತಿರುವ ನಾವುಗಳು ದುಡಿಮೆಯ ನೆಲೆಯಿಂದ ಕೆಲಸಕ್ಕೆ ಹೋಗುತ್ತಿದ್ದೇವೆ. ಮಕ್ಕಳು ಮಾತ್ರ ತಾಂತ್ರಿಕವಾಗಿರುವಂಥ ಮೊಬೈಲ್, TV, computer ಇವುಗಳಲ್ಲಿ ಜೋತು ಬಿದ್ದುಕೊಂಡು ತರಗತಿಗಳಿಗೆ, ಶಾಲೆಗಳಿಗೆ ನಡೆಯುತ್ತಿದ್ದಾರೆ. ಈ ನಡುವೆ ಆದರ್ಶದ ಮಾದರಿಗಳು ಯಾರಿಗೆ ಯಾವುದಾಗಿದೆ ಎನ್ನುವುದನ್ನು ನಾವು ಯೋಚನೆ ಮಾಡಬೇಕಾಗಿದೆ. ಹಾಗಾಗಿ ಮಕ್ಕಳು ಮುಖ್ಯವಾಗಿ ತಾಂತ್ರಿಕತೆ ತೋರಿಸುವ ಆದರ್ಶವನ್ನೇ ಆದರ್ಶ ಎಂದು ನಂಬಿದ್ದಾರೆ. ಅವುಗಳೆಂದರೇನು? ಮೊಬೈಲ್ ಯೋಚಿಸುವ ದಾರಿ, ಕಂಪ್ಯೂಟರ್ ಯೋಚಿಸುವ ದಾರಿ, ಅಥವಾ TV ಮಾಧ್ಯಮಗಳು ಯೋಚಿಸುವ ದಾರಿ. ಅಲ್ಲಿ ಹೇಳುವ ಪಾತ್ರಗಳೇ ಆದರ್ಶ ಎಂದು ಭಾವಿಸಿ ಇವತ್ತು ಮಕ್ಕಳು ತಮ್ಮನ್ನು ನಡೆಸಿಕೊಳ್ಳುತ್ತಿದ್ದಾರೆ. ಹೀಗಾಗಿ ಲೋಕದಲ್ಲಿ ಕೇಡುಗಳೇ ಅತ್ಯಂತ ವ್ಯವಸ್ಥಿತವಾಗಿ ನಡೆಯುವುದಕ್ಕೆ ಸಾಧ್ಯವಾಗಿದೆ. ಇವತ್ತು ನಮ್ಮ ಮನೆಯನ್ನು ತುಂಬಿರುವಂಥದ್ದು ಧಾರಾವಾಹಿಗಳು. ಪ್ರತಿಯೊಂದು ಮನೆಗಳಲ್ಲಿಯೂ ಸಂಜೆ ಆದರೆ ಧಾರಾವಾಹಿಗಳ ಮೂಲಕ ನಾವೆಲ್ಲರೂ ಅದರ ಜೊತೆಯಲ್ಲೇ ನಡೆಯುವ ಕೆಲಸವನ್ನು ನಾವು ಮಾಡ್ತಿದ್ದೇವೆ. ಪ್ರತಿಯೊಂದು ಧಾರಾವಾಹಿಯು ಮನುಷ್ಯನ ಮನಸ್ಸನ್ನು ಗ್ರಹಿಸಿಕೊಂಡು TRPಯನ್ನು ಪಡೆಯುವ ದೃಷ್ಟಿಕೋನದಿಂದ ಅದರಲ್ಲಿರುವ ಪಾತ್ರಗಳನ್ನು ನಾವು ಗಮನಿಸಬೇಕು. ಅತ್ತೆ ಸೊಸೆಯ ಜಗಳ, ಅಕ್ರಮ ಸಂಬಂಧಗಳು, ಒಬ್ಬ ವ್ಯಕ್ತಿಗೆ 4-5 ಹೆಂಡತಿಯರು, ಒಬ್ಬಳುಗೆ 2-3 ಗಂಡಂದಿರು, ವಿಚ್ಛೇದನಗಳು, ಜಗಳ, ಅಸೂಹೆ, ಕಿರಿಚಾಟ, ಕೊಲೆ, ಸುಲಿಗೆ, ಮೋಸ, ಸುಳ್ಳು, ಇವುಗಳೇ ಇಡೀ ಯೋಚನೆ ಮಾಡುವಂಥ ದಾರಿಗಳಲ್ಲಿ ಪ್ರಮುಖವಾಗುತ್ತಾ ಹೋದಂತೆ ಅದನ್ನೇ ನೋಡುವ ವಿದ್ಯಾರ್ಥಿಗಳ, ಅದನ್ನೇ ನೋಡುವ ಮಕ್ಕಳ ಮನೋಭೂಮಿಕೆ ಹೇಗಿರಬೇಕು ಎನ್ನುವುದನ್ನು ನಾವು ಯೋಚಿಸಬೇಕಾಗುತ್ತದೆ. ಹಾಗಿರುವಾಗ ನಾವು ತಾಂತ್ರಿಕತೆಯ ಅಭಿವ್ಯಕ್ತಿಯ ನೆಲೆಗಳಿಂದಲೇ ಮಕ್ಕಳ ಮನಸ್ಸನ್ನು, ಆದರ್ಶವನ್ನು ಕಟ್ಟುವ ಯೋಚನೆ ಮಕ್ಕಳಿಗಿದ್ದಾಗ ಮಕ್ಕಳು ಇಂದು ದಾರಿ ತಪ್ಪುತ್ತಿದ್ದಾರೆ. ಅವರಿಗೆ ಸ್ವಂತ ಬುದ್ಧಿವಂತಿಕೆಯ ಮನಸ್ಸಿಲ್ಲ, ಅರ್ಥ ಮಾಡಿಕೊಳ್ಳುವ ನೆಲೆಗಳಿಲ್ಲ, ಆತ್ಮಹತ್ಯೆಗೆ ಶರಣಾಗುತ್ತಿದ್ದಾರೆ, ಮನೆ ಬಿಟ್ಟು ಓಡಿ ಹೋಗುತ್ತಿದ್ದಾರೆ. ಯಾರಲ್ಲಿ ಹೇಗೆ ಮಾತನಾಡಬೇಕು ಎನ್ನುವ ಕನಿಷ್ಠ ಪ್ರಜ್ಞೆ ಮಕ್ಕಳಲ್ಲಿಲ್ಲ. ತಂದೆಗೆ ಹೊಡೆಯುವ ಮಕ್ಕಳಿದ್ದಾರೆ, ತಾಯಿಯನ್ನೇ ಕೊಲೆ ಮಾಡುತ್ತಿದ್ದಾರೆ. ಎಲ್ಲ ಸಾಮಾಜಿಕ ವ್ಯವಸ್ಥೆಯನ್ನು ಮೀರಬೇಕಾದರೆ ನಾವು ನಮ್ಮ ನೆಲದ ಪರಂಪರೆಯ ಆದರ್ಶ ಮಾದರಿಗಳನ್ನು ಬದುಕಿಗೆ ದಾಖಲಿಸಿಕೊಳ್ಳಬೇಕು. ಹೀಗೆ ದಾಖಲಿಸಬೇಕಾದರೆ ನಮ್ಮೊಳಗಿನ ವ್ಯವಸ್ಥೆಗಳಲ್ಲಿ ರೂಪುಗೊಳ್ಳಬೇಕು. ನಾವು ನಮ್ಮ ತಂದೆ ತಾಯಿಗಳ ಜೊತೆ ಬದುಕು ಮಾಡುವುದನ್ನು ಕಲಿಯಬೇಕು. ಮಕ್ಕಳನ್ನು ಹಿರಿಯರ ಜೊತೆಗೆ ಸಂಪರ್ಕಕ್ಕೆ ಇಡಬೇಕು. ಅಜ್ಜಿ ಮುಟ್ಟಿದರೆ ಎಲ್ಲಿ ಮಗು ಹಾಳಾಗುತ್ತದೋ, ಅಜ್ಜನ ಮಾತು ಕೇಳಿದರೆ ಮಗು ಎಲ್ಲಿ ಹಾಳಾಗುತ್ತದೋ ಎನ್ನುವ ಮನಸ್ಥಿತಿಯೊಳಗಡೆ ನಾವಿದ್ದೇವೆ. ಅದನ್ನು ಮರೆತು ನಮ್ಮ ಮಕ್ಕಳಿಗೆ ಈ ನೆಲದ ಪರಂಪರೆಯ ಜೊತೆಗೆ ಸಂಪರ್ಕ ಕಲ್ಪಿಸಿದಾಗ ಮಕ್ಕಳು ಸತ್ಯವನ್ನು ಕಲಿಯುತ್ತಾರೆ, ನೆಲವನ್ನು, ನೆಲ ಸಂಸ್ಕೃತಿಯನ್ನು ಅರ್ಥ ಮಾಡಿಕೊಳ್ಳುತ್ತಾರೆ, ಬಂಧುತ್ವವನ್ನು ಕಲಿಯುತ್ತಾರೆ. ಈ ನಡುವೆ ಮಕ್ಕಳಿಗೊಂದು ಆದರ್ಶವಾದ ಬದುಕು ಸಿಗಲು ಸಾಧ್ಯವಾಗುತ್ತದೆ. ನಮಸ್ಕಾರ.